ಅಮ್ಮ ಹೇಳಿದ 8 ಸುಳ್ಳುಗಳು ಎಂಬ ಪುಸ್ತಕದಿಂದ ಆಯ್ದ ಕಥೆಯ ಧ್ವನಿ ಸುರುಳಿ. ದುಡ್ಡು ಅವನಿಗೆ ಸಂತೋಷ ಕೊಡಲಿಲ್ಲ. ದುಡ್ಡು ಮಾಡಬೇಕು, ದೊಡ್ಡದೊಂದು ಬಂಗಲೆ ಕಟ್ಟಬೇಕು, ಇನ್ನೋವಾ ಕಾರನ್ನೇ ತಗೋಬೇಕು, ಒಂದಷ್ಟು ಜಾಸ್ತಿ ಬ್ಯಾಂಕ್ ಬ್ಯಾಲೆನ್ಸ್ ಹೊಂದಿರಬೇಕು, ಯಾವುದಾದ್ರೂ ಮಲ್ಟಿನ್ಯಾಷನಲ್ ಕಂಪನಿಗೆ ಸೇರಬೇಕೇ ವಿನಃ ಸರ್ಕಾರಿ ನೌಕರಿ ಸೇರಬಾರದು ಎನ್ನುವುದು ಸುಧೀರ ಪದೇ ಪದೇ ಅಂದುಕೊಳ್ಳುತ್ತಿದ್ದ. ಅದೇ ಕಾರಣದಿಂದ ತುಂಬ ಶ್ರದ್ಧೆಯಿಂದ ಓದಿದ, ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಆಯ್ಕೆಯಾದ. ಕಂಪ್ಯೂಟರ್ ಎಂಜಿನಿಯರ್ ಅಂದ ಮೇಲೆ ಕೇಳಬೇಕೆ, ಮೊದಲ ಸಂಬಳವೇ ಅನಾಮತ್ತು 32,000 ರೂಪಾಯಿಗಳು. PWDನಲ್ಲಿ ಗುಮಾಸ್ತನಾಗಿದ್ದ ಸುಧೀರನ ತಂದೆ ರಿಟೈರ್ಮೆಂಟ್ ಕಾಲದಲ್ಲೂ ಅಷ್ಟು ದುಡ್ಡು ಕಂಡಿರಲಿಲ್ಲ. ಹೊಸ ನೌಕರಿಯ ಆರ್ಡರ್ ಜೊತೆ ಮನೆಗೆ ಬಂದವನೇ ಸುಧೀರ ಹೇಳಿದ, ಅಪ್ಪ, ನಾಳೆಯಿಂದ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಬೆಂಗಳೂರಿನಲ್ಲಿ ಬರೀ 3 ತಿಂಗಳು ಅಷ್ಟೇ, ಆಮೇಲೆ ಸೀದಾ ಅಮೆರಿಕಕ್ಕೆ ಹೋಗಿ ಬಿಡ್ತೀನಿ, 2 ವರ್ಷ ಬರಲ್ಲ, ಚೆನ್ನಾಗಿ ದುಡಿತೀನಿ, ಆಮೇಲೆ ಬರ್ತೀನಲ್ಲ, ಆಗ ಮೊದಲು ಉತ್ತರಹಳ್ಳಿಯ ಈ ಮನೇನ ಮಾರಿಬಿಡೋಣ, ಯಾವುದಾದ್ರೂ ಅಪಾರ್ಟ್ಮೆಂಟ್ ತಗೊಳ್ಳೋಣ. ನಾನು ಸರ್ಕಾರಿ ನೌಕರಿನೇ ನಂಬಿಕೊಂಡಿದ್ರೆ ನಿನ್ನ ಥರಾನೇ ಲಾಟರಿ ಹೊಡಿಬೇಕಾಗುತ್ತೆ, ಈ ಉತ್ತರಹಳ್ಳಿಯ ಧೂಳು ಕುಡಿದೇ ಬದುಕಬೇಕಾಗುತ್ತದೆ. ಮೊದಲೇ ಹೇಳ್ತಾ ಇದ್ದೀನಿ, ನಂಗೆ ರಜಾ ಸಿಗಲ್ಲ, ಭಾನುವಾರ ಶನಿವಾರಗಳಲ್ಲಿ ವೀಕೆಂಡ್ ಪಾರ್ಟಿ ಇರುತ್ತದೆ, ಹಾಗಾಗಿ ಮದುವೆ, ಮುಂಜಿ, ಹಬ್ಬ, ತಿಥಿ ಅಂತೆಲ್ಲ ನನ್ನನ್ನ ಕರಿಬೇಡಿ, ನನಗೆ ಯಾವ ಕಾರ್ಯಕ್ರಮಕ್ಕೂ ಬರೋಕೆ ಆಗೋದಿಲ್ಲ. ಸೆಂಟಿಮೆಂಟ್ ಮಧ್ಯೆ ಕಳೆದು ಹೋದ್ರೆ ಪ್ರಮೋಷನ್ ಸಿಗಲ್ಲ, ನೆನಪಿರಲಿ ಎಂದ. ಅಲ್ಲ ಕಣೋ, ಈಗ ನಮಗೆ ಏನು ಕಡಿಮೆಯಾಗಿದೆ ಹೇಳು? ಸ್ವಂತ ಮನೆ ಇದೆ, ನನಗೆ ಒಂದಷ್ಟು ಪೆನ್ಷನ್ ಬರ್ತದೆ, ನೀನಾದ್ರೂ ಒಬ್ಬನೇ ಅಷ್ಟು ದೂರ ಹೋಗಿ ನಿದ್ರೆಗೆಟ್ಟು ವಿಪರೀತ ದುಡಿದು ಯಾರನ್ನು ಸಾಕಬೇಕು? ನನ್ನ ಮಾತು ಕೇಳು, ಅಮೆರಿಕದ ಜಪ ಬೇಡ, ಸಾಫ್ಟ್ವೇರ್ಗೆ ಸೇರ್ಕೋ, ಆದರೆ ಇಲ್ಲೇ ಆರಾಮಾಗಿ ಇರು. ಸುಧೀರನ ತಂದೆ ಇನ್ನೇನೋ ಹೇಳಲು ಹೊರಟರು, ಆದರೆ ಇವನು ಕೇಳಬೇಕಲ್ಲ. ಹಾಂ ಹೂಂ ಎನ್ನುವುದರೊಳಗೆ ಬೆಂಗಳೂರಲ್ಲಿ 3 ತಿಂಗಳು ಕಳೆದ. ಅಪ್ಪನ ಮಾತಿಗೆ ಗೋಲಿ ಹೊಡೆದ, ಅಮ್ಮನಿಗೆ ತಾನೇ ಬುದ್ಧಿ ಹೇಳಿದ. ನಂತರ ಸೀದಾ ಅಮೆರಿಕಕ್ಕೆ ಹೋಗಿಯೇ ಬಿಟ್ಟ. ದುಡ್ಡು ಮಾಡಬೇಕು ಎಂಬ ಹಪಹಪಿಗೆ ಬಿದ್ದ ಅವನೇ ದಿನ ಕಳೆದದ್ದೇ ಗೊತ್ತಾಗಲಿಲ್ಲ. ಭಾರತಕ್ಕೆ ಮರಳಿ ಹೋದರೆ ಅದೇ ಬೆಂಗಳೂರಿನ ಉತ್ತರಳ್ಳಿಯ ಲಡಕಾಸಿ ಮನೆಯಲ್ಲಿ ಇರಬೇಕು, ದಿನವೂ ಅಪ್ಪನ ಉಪದೇಶ ಕೇಳಬೇಕು. ಅದರ ಬದಲು ಇನ್ನೊಂದೆರಡು ವರ್ಷ ಇಲ್ಲೇ ಇದ್ದರೆ ಹೇಗೆ ಅಂದುಕೊಂಡ ಸುಧೀರ. ಅದೇ ಸರಿ ಅನ್ನಿಸಿತು.
ಈ ಮಧ್ಯೆ 2 ವರ್ಷದ ನಂತರ ರಜೆಗೆಂದು ಬಂದವನು ತರಾತುರಿಯಲ್ಲಿ ಮದುವೆಯಾದ. ನಂತರದ ಒಂದೇ ತಿಂಗಳಲ್ಲಿ ಹೆಂಡತಿಯೊಂದಿಗೆ ಅಮೆರಿಕಕ್ಕೆ ಹೋಗಿಬಿಟ್ಟ. ಬೇಡ ಕಣೋ, ಇಲ್ಲೇ ನಮ್ಮ ಜೊತೆಯಲ್ಲೇ ಇರು ಎಂದು ಅಪ್ಪ ಅಮ್ಮ ಎಷ್ಟು ಹೇಳಿದರೂ ಇವನು ಕೇಳಲಿಲ್ಲ. ಓಡುವ ಕಾಲಕ್ಕೆ ಯಾವ ತಡೆ? ಹಾ ಹೂ ಎನ್ನುವಷ್ಟರೊಳಗೆ ಸುಧೀರನಿಗೆ ಇಬ್ಬರು ಮಕ್ಕಳಾದರು. ಸಂಸಾರ ದೊಡ್ಡದಾಯಿತಲ್ಲ, ಅದೇ ಕಾರಣಕ್ಕೆ ಖರ್ಚು ಹೆಚ್ಚಾಯಿತು. ಈ ಮಧ್ಯೆ ತಿಂಗಳು ತಿಂಗಳು ಸುಧೀರ ಊರಿಗೆ ದುಡ್ಡು ಕಳಿಸುತ್ತಿದ್ದ. ಅವನ ಅಪ್ಪ ಅಮ್ಮ ತಿಂಗಳಿಗೆ 4 ಸಾರಿ ಫೋನು ಮಾಡುತ್ತಲೇ ಇದ್ದರು. ಇವನು ಹಲೋ ಅಂದರೆ ಸಾಕು, ಮಕ್ಕಳು ಹೇಗಿದ್ದಾರಪ್ಪ, ಅವರನ್ನು ನೋಡಬೇಕು, ಅವರ ಜೊತೆ ಮಾತನಾಡಬೇಕು, ಅವರ ಸಂತೋಷ ಕಂಡು ಖುಷಿ ಪಡಬೇಕು ಅಂತೆಲ್ಲ ನಮಗೆ ಆಸೆ ಇದೆ ಕಣೋ. ನೀವು ಗಂಡ ಹೆಂಡತಿ ಬರದೇ ಇದ್ರೆ ಪರವಾಗಿಲ್ಲ, ಮಕ್ಕಳನ್ನಾದ್ರೂ ಕಳಿಸಪ್ಪ ಎನ್ನುತ್ತಿದ್ದರು. ಅಂತಹ ಸೆಂಟಿಮೆಂಟ್ ಎಲ್ಲ ಬೇಡ ಕಣಪ್ಪ, ಒಂದಷ್ಟು ಜಾಸ್ತಿ ದುಡ್ಡು ದುಡಿದು ಬರ್ತೀನಿ, ಅಲ್ಲಿಯವರೆಗೆ ಸುಮ್ಮನಿರಿ ಎಂದು ಸುಧೀರ ಅಲ್ಲಿಂದಲೇ ಗದರುತ್ತಿದ್ದ. ಈ ಮಧ್ಯೆ ತೀರಾ ಅನಿರೀಕ್ಷಿತವಾಗಿ ಸುಧೀರನ ತಾಯಿ ಕಾಯಿಲೆ ಬಿದ್ದಳು. ಸುದ್ದಿ ತಿಳಿದಿದ್ದೇ ಸುಧೀರ ಹೌಹಾರಿದ. ಅಮ್ಮನನ್ನು ನೋಡಬೇಕೆಂದು ಅನ್ನಿಸಿತು, ಒಂದೇ ಒಂದು ವಾರದ ಮಟ್ಟಿಗೆ ರಜೆ ಕೊಡಿ ಪ್ಲೀಸ್ ಅಂದ. ಕಂಪನಿಯವರು ಅವನ ಬೇಡಿಕೆ ತಮಗೆ ಕೇಳಿಸಲೇ ಇಲ್ಲ ಎಂಬಂತೆ ವಾರದೊಳಗೆ ಒಂದು ನಿಗದಿತ ಟಾರ್ಗೆಟ್ ತಲುಪಿದರೆ $1,000 ಸಂಬಳ ಹೆಚ್ಚಿಸುವುದಾಗಿ ಆಸೆ ತೋರಿಸಿದರು. ತಕ್ಷಣವೇ ಒಂದಷ್ಟು ದುಡ್ಡು ಕಳಿಸಿದ ಸುಧೀರ, ಅಮ್ಮನನ್ನು ಒಳ್ಳೆಯ ಆಸ್ಪತ್ರೆಗೆ ಸೇರಿಸಪ್ಪ ಎಂದು ಫೋನ್ ಮಾಡಿ ಅಲ್ಲೇ ಉಳಿದು ಬಿಟ್ಟ. ದುಡ್ಡಿಂದ ಏನು ಬೇಕಾದರೂ ಖರೀದಿಸಬಹುದು, ಜೀವವನ್ನು ಖರೀದಿಸಲು ಆಗಲ್ಲ ಎಂಬ ಮಾತು ಸುಧೀರನ ವಿಷಯದಲ್ಲಿ ನಿಜವಾಯಿತು. ಅವನ ತಾಯಿ ಮೊಮ್ಮಕ್ಕಳ ಧ್ಯಾನದಲ್ಲೇ ಪ್ರಾಣ ಬಿಟ್ಟಳು. ಆಗ ಕೂಡ ಬಂದು ಹೋಗಲು ಸುಧೀರನಿಗೆ ಸಾಧ್ಯವಾಗಲಿಲ್ಲ. ಇತ್ತ ಹೆಂಡತಿಯನ್ನು ಕಳೆದುಕೊಂಡ ಬೇಸರದಲ್ಲಿ ಸುಧೀರನ ತಂದೆ ಕೂಡ ಹಾಸಿಗೆ ಹಿಡಿದವರು ಕೆಲವೇ ದಿನಗಳಲ್ಲಿ ತೀರಿ ಹೋದರು. ಕೆಲವೇ ದಿನಗಳ ಅಂತರದಲ್ಲಿ ಅಪ್ಪ ಅಮ್ಮ ಇಬ್ಬರನ್ನು ಕಳೆದುಕೊಂಡನಲ್ಲ, ಅದೇ ಕಾರಣದಿಂದ ಸುಧೀರನಿಗೆ ಪಾಪ ಪ್ರಜ್ಞೆ ಕಾಡಿತು. ಅದೇ ವೇಳೆಗೆ ಅವನ ಕಂಪನಿಯ ವಹಿವಾಟಿನಲ್ಲಿ ಆರ್ಥಿಕ ಬಿಕ್ಕಟ್ಟು ಕಾಣಿಸಿಕೊಂಡು ಲಾಭದಲ್ಲಿ ದಿಢೀರನೆ ಏರುಪೇರಾಗಿ ಅದು ರಾತ್ರೋರಾತ್ರಿ ಮುಚ್ಚಿಹೋಯಿತು. ಜಾಸ್ತಿ ಲಾಭದ ಆಸೆಯಿಂದ ಖರೀದಿಸಿದ್ದ ಸುಧೀರನ ಷೇರುಗಳೆಲ್ಲ ಅದರೊಂದಿಗೆ ಕಣ್ಮುಚ್ಚಿದವು. ಇಷ್ಟಾದ ಮೇಲೆ ಆ ದುಬಾರಿ ದೇಶದಲ್ಲಿದ್ದು ಮಾಡುವುದೇನು? ಅಳಿದುಳಿದ ದುಡ್ಡು ಕೂಡಿಸಿಕೊಂಡು ಸೀದಾ ಸುಧೀರ ಬೆಂಗಳೂರಿಗೆ ಬಂದ.
ಲಾಭ ನಷ್ಟದ ವಿಷಯ ಹಾಳಾಗಲಿ, ಪ್ರೆಸ್ಟೀಜ್ ಅಲ್ಲವೇ? ಅಮೆರಿಕ ರಿಟರ್ನ್ ಅಂದ ಮೇಲೆ ಜೋರಾಗಿರಬೇಕು ತಾನೆ. ಅದೇ ಯೋಚನೆಯಿಂದ ಸುಧೀರ ಕಾರು ತಗೊಂಡ. ಉತ್ತರಳ್ಳಿಯ ಮನೆ ಕೆಡವಿಸಿ ಅಲ್ಲೇ ಹೊಸ ಮನೆ ಕಟ್ಟಿಸಿದ. ಅದೇನು ಗ್ರಹಚಾರವೋ ಏನೋ, ಅದೊಮ್ಮೆ ಕತ್ರಿಗುಪ್ಪೆ ರಸ್ತೆಯಲ್ಲಿ ಸುಧೀರನ ಕಾರು ಅಪಘಾತಕ್ಕೆ ಈಡಾಯಿತು. ನಂತರದಲ್ಲಿ ಆಸ್ಪತ್ರೆ, ಕೋರ್ಟು, ಪೊಲೀಸ್ ಠಾಣೆ ಎಂದೆಲ್ಲ ಸುತ್ತಾಡಿ ಸುಧೀರ ಅದೆಷ್ಟು ಹೈರಾಣಾದ ಅಂದರೆ, ಈ ಇಂಡಿಯಾದ ಸಹವಾಸವೇ ಬೇಡ, ಮತ್ತೆ ಅಮೆರಿಕಕ್ಕೆ ಹೋಗೋಣ, ಕಳೆದುಕೊಂಡಲ್ಲೇ ಮರಳಿ ಸಂಪಾದಿಸೋಣ ಅಂದುಕೊಂಡು ಹೆಂಡತಿಯನ್ನು ಇಲ್ಲೇ ಉಳಿಸಿ ಮಕ್ಕಳೊಂದಿಗೆ ಅಮೆರಿಕಕ್ಕೆ ಹೋಗಿಯೇ ಬಿಟ್ಟ. ಎರಡನೇ ಬಾರಿಯ ಯಾತ್ರೆಯಲ್ಲಿ ಮತ್ತೆ ಕಷ್ಟಪಟ್ಟು ದುಡಿದ, ಒಂದಿಷ್ಟು ಲಾಭ ಮಾಡಿದ. ಸೆಟಲ್ ಆದೆ ಎಂದು ಆತ ಉದ್ಗರಿಸುವ ವೇಳೆಗೆ ಇಲ್ಲಿ ಬೆಂಗಳೂರಿನಲ್ಲಿ ಅನಾಹುತವಾಗಿ ಹೋಯಿತು. ಗಂಡ ಮಕ್ಕಳಿದ್ದ ದೂರವಿದ್ದ ಕಾರಣದಿಂದಲೇ ಡಿಪ್ರೆಷನ್ಗೆ ಒಳಗಾಗಿ ಸುಧೀರನ ಹೆಂಡತಿಯು ತೀರಿ ಹೋದಳು. ಸುಧೀರನಿಗೆ ಇದು ದೊಡ್ಡ ಶಾಕ್. ಅವನು ತಕ್ಷಣವೇ ಮಕ್ಕಳೊಂದಿಗೆ ಓಡಿ ಬಂದ. ಎಲ್ಲ ಶಾಸ್ತ್ರ ಆಚಾರವೂ ಮುಗಿಯುವ ವೇಳೆಗೆ 15 ದಿನಗಳೇ ಕಳೆದು ಹೋದವು. ಸುಧೀರನ ಮಕ್ಕಳು, ಅಪ್ಪ ಆಗಿದ್ದು ಆಗಿ ಹೋಯಿತು, ಇಲ್ಲಿದ್ದು ಮಾಡುವುದೇನು, ನಾವು ಅಮೆರಿಕಕ್ಕೆ ಹೋಗ್ತೀವಿ ಎಂದು ಹಠ ಹಿಡಿದವು. ಇವನು ಬೇಡ ಎಂದ. ಅವರು ಕೇಳಲಿಲ್ಲ. 4 ದಿನಗಳಲ್ಲಿ ಹೋಗಿಯೇ ಬಿಟ್ಟರು. ಉತ್ತರಳ್ಳಿಯ ಹಳೆ ಮನೆಯಲ್ಲಿ ತಿಂಗಳು ಕಳೆಯುವುದರೊಳಗೆ ಸುಧೀರ ಸುಸ್ತಾಗಿ ಹೋದ. ಚಿಕ್ಕಂದಿನಿಂದ ಆಡಿಕೊಂಡು ಬೆಳೆದ ಮನೆ ಅದು. ಅವನು ಎತ್ತ ತಿರುಗಿದರೂ ಅಪ್ಪ, ಅಮ್ಮನ, ಹೆಂಡತಿಯ ಚಿತ್ರಗಳೇ ಕಾಣುತ್ತಿದ್ದವು. ಅವರೊಂದಿಗೆ ಆಡಿದ ಮಾತುಗಳು, ಕಳೆದ ಮಧುರ ನೆನಪುಗಳು ಮೇಲಿಂದ ಮೇಲೆ ದಾಳಿ ಮಾಡುತ್ತಿದ್ದವು. ಅದೆಲ್ಲದರಿಂದ ಬಿಡುಗಡೆ ಪಡೆಯಬೇಕು ಅನ್ನಿಸಿತಲ್ಲ. ಲಾಭದ ಮುಖ ನೋಡದೆ ಅದನ್ನು ಮಾರಿಬಿಟ್ಟ. ಇದ್ದ ಮನೆಯನ್ನು ಮಾರಿದ್ದಾಯಿತು. ವಾಸಕ್ಕೊಂದು ಹೊಸ ಮನೆ ಬೇಡವೇ? ಎಲ್ಲಾದರೂ ಒಂದು ಕಡೆ ಸೈಟು ತಗೊಂಡು ಮನೆ ಕಟ್ಟಿಸೋಣ ಎಂದುಕೊಂಡೇ ಅತ್ತ ತಿರುಗಿದ. ಬನ್ನೇರುಘಟ್ಟ ರಸ್ತೆಯಲ್ಲಿ 30 ಬೈ 40 ಅಳತೆಯ ಸೈಟಿಗೆ 60 ಲಕ್ಷ ಎಂದರು. ಅಯ್ಯಪ್ಪ, ಅಷ್ಟೊಂದು ರೇಟ ಅಂದುಕೊಂಡು ಈ ಕಡೆ ಕೆಂಗೇರಿಗೆ ಬಂದ, ಆ ಕಡೆ ನೆಲಮಂಗಲದಲ್ಲೂ ವಿಚಾರಿಸಿದ. ಕಡೆಗೆ ದೇವನಹಳ್ಳಿಗೂ ಹೋಗಿ ಬಂದ. ಸೈಟಿನ ಬೆಲೆ ಎಲ್ಲೆಲ್ಲೂ ವಿಪರೀತ ಜಾಸ್ತಿ ಇತ್ತು. ಇರುವ ಹಣದಲ್ಲಿ ಸೈಟು ಖರೀದಿಸಬಹುದೇ ಹೊರತು ಮನೆ ಕಟ್ಟಿಸಲು ಸಾಧ್ಯವಿಲ್ಲ ಎಂಬುದು ಸುಧೀರನಿಗೆ ತುಂಬ ಬೇಗ ಅರ್ಥವಾಯಿತು. ಕಡೆಗೆ ಏನು ಮಾಡಲು ತೋಚದೆ ಬನಶಂಕರಿ ಏರಿಯಾದಲ್ಲಿ ಒಂದು ಮನೆಯನ್ನು ಲೀಸ್ಗೆ ಹಿಡಿದು ಹೊಸ ಬದುಕು ಆರಂಭಿಸಿದ. ಈಗ ಪ್ರತಿದಿನವೂ ಸಂಜೆ ಕೃಷ್ಣರಾವ್ ಪಾರ್ಕಿಗೆ ಸುಧೀರ ವಾಕಿಂಗ್ ಬರುತ್ತಾನೆ. ಎದುರಿಗೆ ಸಿಕ್ಕವರನ್ನು ಪರಿಚಯ ಮಾಡಿಕೊಳ್ಳುತ್ತಾನೆ. ಇಲ್ಲವಾದರೆ ತನ್ನಷ್ಟಕ್ಕೆ ತಾನೇ, ಛೇ, ನಾನು ಎಂಥ ತಪ್ಪು ಮಾಡಿದೆ ಅಲ್ವಾ, ನನಗೆ ಸ್ವಂತ ಮನೆ ಇತ್ತು, ಜೀವಕ್ಕೆ ಮಿಗಿಲಾಗಿ ಪ್ರೀತಿಸುವ ಅಪ್ಪ ಅಮ್ಮ ಇದ್ದರು, ಅವರಷ್ಟೇ ಪ್ರೀತಿಯ ಹೆಂಡತಿ ಇದ್ದಳು. ನಾನು ದಿಢೀರ್ ದುಡ್ಡಿನ ಮೋಹಕ್ಕೆ ಬಿದ್ದೆ. ಮೊದಲು ಅಪ್ಪ ಅಮ್ಮನಿಗೆ ನೋವು ಕೊಟ್ಟೆ, ಅವರನ್ನು ಮೊಮ್ಮಕ್ಕಳ ಪ್ರೀತಿಯಿಂದ ವಂಚಿಸಿದೆ, ಅವರ ಸಾವಿಗೆ ಪರೋಕ್ಷವಾಗಿ ಕಾರಣನಾದೆ, ಕಡೆಗೆ ಹೆಂಡತಿಯನ್ನು ಕಳೆದುಕೊಂಡೆ. ಈಗ ನೋಡಿದ್ರೆ ಒಂಟಿ ಪಿಶಾಚಿಯ ಥರ ಬದುಕುತ್ತಾ ಇದ್ದೀನಿ. ಮಗ ಮಗಳು ಅಮೆರಿಕದಲ್ಲೇ ಸೆಟಲ್ ಆಗಿದ್ದಾರೆ. ಇವತ್ತೋ ನಾಳೆಯೋ ನಾನು ಸತ್ತರೆ ಯಾರೋ ಬೇರೆಯವರು ಬಂದು ನನ್ನನ್ನು ಮಣ್ಣು ಮಾಡುತ್ತಾರೆ. ದುಡ್ಡಿನ ಮೋಹಕ್ಕೆ ಬಿದ್ದು ಬದುಕಿನ ಸಂತೋಷವನ್ನೇ ಕಳೆದುಕೊಂಡೆನಲ್ಲ, ಛೇ ಎನ್ನುತ್ತಾ ಬಿಕ್ಕಳಿಸುತ್ತಾನೆ. ದುಡ್ಡಿನ ಹಿಂದೆ ಬಿದ್ದು ಎಲ್ಲರನ್ನೂ ಮರೆಯುತ್ತಿರುವ ಯುವಕರನ್ನು ನೆನೆದಾಗ ಯಾಕೋ ಈ ಕತೆ, ಸುಧೀರನ ಕತೆ ಹೇಳಬೇಕು ಅನ್ನಿಸ್ತು. ಸ್ನೇಹಿತರೆ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.